ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ.
ಸ್ನೇಹಿತರೆ, ಈ ಹಾಡಿನ ಪಲ್ಲವಿಯಲ್ಲಿ ವಿಷ್ಣುವರ್ಧನ್ ಅವರ ಜೀವನ ಸತ್ಯಾನೇ ಅಡಗಿದೆ ಅಂತ ನನಗೆ ಅನಿಸುತ್ತೆ. ಈ ಪುಣ್ಯಾತ್ಮನಿಗೆ ಸತ್ತ ಮೇಲೂ ನೆಮ್ಮದಿ ಇಲ್ಲ. ಬದುಕಿದ್ದಾಗಲಂತೂ ನೆಮ್ಮದಿ ಇರಲಿ, ಸರಿಯಾಗಿ ಕೂತ್ಕೊಳ್ಳೋಕ್ಕೂ ಬಿಡ್ಲಿಲ್ಲ ದೊಡ್ಡವರು ಅನಿಸ್ಕೊಂಡ ಅನೇಕರು. ಅದು ಡಿಸೆಂಬರ್ 30, 2009. ಅಂದು ಬೆಳಗ್ಗೆಯೇ ವಿಷ್ಣುವರ್ಧನ್ ಇಲ್ಲ ಎಂಬ ಸುದ್ದಿ ಕನ್ನಡ ಚಿತ್ರರಂಗಕ್ಕೆ ಗರಬಡದಂತೆ ಆಗಿತ್ತು. ಆಗ ಇನ್ನೂ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಪವರ್ಫುಲ್ ಆಗಿರಲಿಲ್ಲ. ವಿಷ್ಣು ಅವರ ಜೀವನ ಚಕ್ರ ನಿಂತೇ ಹೋಯಿತು ಅಂತ ಗೊತ್ತಾಗ್ತಿದ್ದಂತೆ ಲಕ್ಷಾಂತರ ಅಭಿಮಾನಿಗಳು ಅವರ ಅಂತಿಮ ದರ್ಶನ ಪಡೆಯೋಕೆ ಜಮಾಯಿಸಿದ್ರು. ಅವರು ಮೃತಪಟ್ಟಾಗ್ಲೂ ಅಷ್ಟೇ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಗೊಂದಲಗಳಾಗಿ ಅವರ ಅಂತಿಮ ಕಾರ್ಯನು ಸುಸೂತ್ರವಾಗಿ ನಡೆಯದಂತೆ ಅನೇಕರು ನೋಡಿಕೊಂಡ್ರು. ಅವರ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು. ಸತ್ತ ಮೇಲೂ ವಿಷ್ಣು ಅವರ ಆತ್ಮ ನನ್ನನ್ನ ಬಿಟ್ಟು ಬಿಟ್ರೋ ಅಂತ ಕೇಳ್ಕೊಂಡಿರ್ಬೇಕೇನೋ. ಈಗ ಸಮಾಧಿ ನೆಲಸಮದ ವಿಷಯದಲ್ಲೂ ಅವರ ಆತ್ಮಕ್ಕೆ ನೆಮ್ಮದಿ ಇಲ್ಲ. ಈ ಘನಂದಾರಿ ಅಪ್ರಯೋಜಕ ರಾಜಕಾರಣಿಗಳು ಹೇಳೋ ಹಾಗೆ ಸಮಾಧಿ ನೆಲಸಮದ ವಿಷಯ ಅವರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಯಾರೂ ನಂಬೋದಿಲ್ಲ. ಕೆಂಗೇರಿಯ ಲೋಕಲ್ ಪೊಲಿಟಿಷಿಯನ್ಗಾದ್ರೂ ಈ ವಿಚಾರದ ಬಗ್ಗೆ ಮಾಹಿತಿ ಇದ್ದೇ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ನಮ್ಮ ರಾಜಕಾರಣಿಗಳು ಅಷ್ಟೊಂದು ದಡ್ಡರಲ್ಲ ಅನ್ನೋದು ನನ್ನ ಭಾವನೆ. ಕಿಚ್ಚ ಸುದೀಪ್ ಅವರ ಮಧ್ಯಪ್ರವೇಶದ ನಂತರ ಸಮಾಧಿ ವಿಚಾರ ವಿವಾದ ಬೆಂಕಿ ಇನ್ನೇನು ಕಡಿಮೆ ಆಗ್ತಿದೆ ಅನ್ನೋ ಹೊತ್ತಲ್ಲಿ ವಿಷ್ಣು ಅವರಿಗೆ ಸಚಿವ ಸಂಪುಟವು ಕರ್ನಾಟಕ ರತ್ನ ಗೌರವ ನೀಡಬೇಕು ಅಂತ ನಿರ್ಧಾರ ಮಾಡಿರೋ ವಿಷಯ ಅನೇಕರಿಗೆ ಸಂತಸ ತಂದ್ರೆ ಕೆಲವರಿಗೆ ಉರಿ ತಂದಿದೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇಕಾದ್ದು ಬೇಡದ್ದು ಎಲ್ಲ ಚರ್ಚೆ ಆಗ್ತಿದೆ. ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಗೌರವ ಕೊಡಬೇಕು ಅಂತ ಕೆಲ ದಿನಗಳ ಹಿಂದೆ ಅಷ್ಟೇ ಭಾರತಿ ಮೇಡಮ್ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ರು. ಈ ಮನವಿಗಳ ನಂತರ ಸಂಪುಟ ಸಭೆಯಲ್ಲಿ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಗೌರವ ನೀಡೋದ್ರ ಬಗ್ಗೆ ಸರ್ವಾನುಮತದಿಂದ ಒಪ್ಪಿಗೆ ನೀಡಲಾಯಿತು. ಆದ್ರೆ ಇಷ್ಟೆಲ್ಲ ಹೊಡೆದಾಡಿ ಬಡದಾಡಿ ಮನವಿ ಕೊಟ್ಟು ವಿಷ್ಣು ಅವರಿಗೆ ಕರ್ನಾಟಕ ರತ್ನ ಅನ್ನೋ ಗೌರವವನ್ನ ಕೊಡಿಸುವುದು ಬೇಕಿತ್ತ ಅನ್ನೋದು ನನ್ನ ಪ್ರಶ್ನೆ. ವಿಷ್ಣು ಕರ್ನಾಟಕದ ಕಲಾವಿದ, ನಮ್ಮ ನಾಡಿನ ಕಲಾವಿದ. ಈ ಕಲಾವಿದನ ಕಿರೀಟಕ್ಕೆ ಮನವಿ ಮಾಡಿ ಕೊಡಿಸೋ ಕರ್ನಾಟಕ ರತ್ನ ಅನ್ನೋ ಗರಿ ಬೇಕಿತ್ತ? ಈ ಸರ್ಕಾರ ನಡೆಸೋರಿಗೆ ಗೊತ್ತಾಗ್ಬೇಕಲ್ವಾ ಅದು? ಇವರ ಹಣೆಬರಕ್ಕೆ ಆಡಳಿತವನ್ನಂತೂ ಸರಿಯಾಗಿ ಮಾಡಲ್ಲ, ಇಂಥ ಕೆಲಸಗಳನ್ನಾದ್ರೂ ಮಾಡ್ಬೇಕಲ್ವಾ? ನಟ್ ಬೋಲ್ಟ್ ಟೈಟ್ ಮಾಡೋರು ಫುಲ್ ಟೈಟ್ ಆಗಿ ಯಾವ ಮೂಲೆಯಲ್ಲಿದ್ರೋ. ಸ್ನೇಹಿತರೆ, ನಿಮಗೊಂದು ಘಟನೆ ಹೇಳೋಕೆ ಇಷ್ಟಪಡ್ತೀನಿ. ಅದು 2005-6ನೇ ಇಸ್ವಿ ಇರಬಹುದು.
ನಾನಾಗ ಹೈಸ್ಕೂಲ್ನಲ್ಲಿ ಓದ್ತಿದ್ದೆ. ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಪ್ರೈವೇಟ್ ನ್ಯೂಸ್ ಚಾನೆಲ್ ಆಗ ತಾನೇ ಕಣ್ಣು ತೆರೀತಿತ್ತು. ಮಧ್ಯಾಹ್ನದ ಊಟಕ್ಕೆ ಅಂತ ಮನೆಗೆ ಬಂದಾಗ ಆ ನ್ಯೂಸ್ ಚಾನೆಲ್ ನೋಡೋದು ರೂಢಿಯಾಗಿತ್ತು. ಒಂದು ದಿನ ಮಧ್ಯಾಹ್ನ ಒಬ್ಬ ನಟನನ್ನ ತೋರಿಸಿ ಇವರು ವೆಪನ್ ಸ್ಮಗ್ಲಿಂಗ್ ಮಾಡ್ತಿದಾರಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ವೀಕ್ಷಿಸಿ ಇಂದು ಸಂಜೆ ವಿಶೇಷ ಕಾರ್ಯಕ್ರಮ ಅಂತ ತೋರಿಸಿದ್ರು. ನಾನು ಸಂಜೆ ಬಂದು ಪ್ರೋಗ್ರಾಮ್ ನೋಡೋಣ ಅಂತ ಕೂತ್ರೆ ಆ ಪ್ರೋಗ್ರಾಮ್ ಬರಲೇ ಇಲ್ಲ. ಆದ್ರೆ ಆ ನ್ಯೂಸ್ ಚಾನೆಲ್ ಅವರು ಅಂದು ಯಾವ ನಟನ ಬಗ್ಗೆ ನ್ಯೂಸ್ ಮಾಡ್ಬೇಕು ಅಂತ ಮುಂದಾಗಿದ್ರು ಆತನಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಆದರೆ ಚಿತ್ರರಂಗದಲ್ಲಿ ಯಾವುದೇ ತಪ್ಪನ್ನ ಮಾಡದ ವಿಷ್ಣು ಮಾತ್ರ ಖಳನಾಯಕರಾದದ್ದು ವಿಪರ್ಯಾಸ. ಕೆಲವು ಲಜ್ಜೆಗೆಟ್ಟ ಸಿನಿಮಾ ಮಂದಿ ಮಾಡಿದ ಅವಾಂತರ ಇದು. ಇದು ಯಾರ್ ತಪ್ಪು? ತಪ್ಪು ಮಾಡದ ವ್ಯಕ್ತಿ ತಪ್ಪು ಮಾಡಿದನೆ ಅಂದ ಅಭಿಮಾನಿಗಳನ್ನ ಅಂಧಾಭಿಮಾನಿ ರಾಕ್ಷಸರು ಅನ್ಬೇಕಾ? ಅಥವಾ ತಪ್ಪು ಮಾಡದ ಸಹನಟನ ಪರವಾಗಿ ಮಾತನಾಡಬೇಕಾಗಿದ್ದ ಒಬ್ಬ ದೊಡ್ಡ ನಟನ ಮೌನದ ಪ್ರತಿಫಲ ಅನ್ಬೇಕಾ? ಅಥವಾ ದೊಡ್ಡ ನಟನ ಹಿಂದೆ ಇದ್ದ ಕುಮ್ಮಕ್ಕಿನ ಸಂಘ ಅನ್ಬೇಕಾ? ಗೊತ್ತಿಲ್ಲ. ಆದ್ರೆ ವಿಷ್ಣು ಅವರದ್ದು ಮಾತ್ರ ಎಳ್ಳಷ್ಟು ತಪ್ಪಿಲ್ಲ. ಒಬ್ಬ ಅಭಿಮಾನಿಯಾಗಿ ನನಗಂತೂ ಅಷ್ಟು ಗೊತ್ತು. ಏನೇ ಆಗ್ಲಿ, ಅತ್ತು ಕರೆದು ಈ ಸಂಭ್ರಮವನ್ನು ಕರೆಸ್ಕೊಳ್ಬಾರದಾಗಿತ್ತು. ಕರ್ನಾಟಕ ರತ್ನ ಇದ್ರೂ ಇಲ್ದಿದ್ರೂ ನಮ್ಮ ವಿಷ್ಣು ಎಂದಿಗೂ ಮರೆಯದ ಮಾಣಿಕ್ಯನೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.